ಕೊರಗಜ್ಜ ತುಳುನಾಡಿನ ಕಾರಣೀಕ ದೈವ. ಇಲ್ಲಿ ಕೊರಗಜ್ಜ ಮಾಡಿರುವ ಪವಾಡಗಳು ಒಂದೆರಡಲ್ಲ, ಸಾಕಷ್ಟು ಪವಾಡಗಳು ನಡೆಯುತ್ತಲೇ ಇವೆ ಮತ್ತು ನಡೆದಿದೆ. ಪೂರ್ಣ ಪ್ರಮಾಣದಲ್ಲಿ ತನ್ನನ್ನು ನಂಬಿದ ಭಕ್ತರ ಇಷ್ಟಾರ್ಥ ಈಡೇರಿಸುತ್ತಾನೆ ಎಂಬ ನಂಬಿಕೆ ಕೊರಗಜ್ಜ ದೈವದ ಭಕ್ತರಲ್ಲಿದೆ. ಸುಳ್ಯ ತಾಲೂಕಿನ ಅರಂತೋಡು ಗ್ರಾಮದ ಕೊಡಂಕೇರಿಯಲ್ಲಿ ಕೊರಗಜ್ಜ ದೈವಸ್ಥಾನವಿದ್ದು, ಇಲ್ಲಿ ಪವಾಡಗಳೇ ನಡೆಯುತ್ತಿವೆ. ಅನೇಕ ಭಕ್ತರ ಇಷ್ಟಾರ್ಥಗಳು ಈಡೇರಿವೆ ಎಂದು ದೈವದ ಭಕ್ತರೇ ಹೇಳುತ್ತಾರೆ. ಕ್ಯಾನ್ಸರ್ ಪೀಡಿತ ಮಹಿಳೆಯೊಬ್ಬರು ದೈವಸ್ಥಾನಕ್ಕೆ ಬಂದು ಈ ಭಯಾನಕ ರೋಗದಿಂದ ತನ್ನನ್ನು ಗುಣಮುಖಗೊಳಿಸಬೇಕೆಂದು ಮೊರೆಯಿಟ್ಟಿದ್ದು, ಆ ಮಹಿಳೆ ಇದೀಗ ಕ್ಯಾನ್ಸರ್ ರೋಗದಿಂದ ಸಂಪೂರ್ಣ ಗುಣಮುಖಗೊಂಡಿದ್ದಾರೆ. ಅನೇಕ ವರ್ಷಗಳಿಂದ ಮಕ್ಕಳಾಗದೆ ಪರಿತಪಿಸುತ್ತಿದ್ದ ಎರಡು ಜೋಡಿ ದಂಪತಿಗಳು ಇಲ್ಲಿಗೆ ಬಂದು ಕೊರಗಜ್ಜ ದೈವದಲ್ಲಿ ಪ್ರಾರ್ಥಿಸಿದ ಬಳಿಕ ಎರಡು ಜೋಡಿಗೂ ಅವಳಿ ಜವಳಿ ಮಕ್ಕಳ ಜನನವಾಗಿದೆ. ಅವರ ಕುಟುಂಬದವರು ಇದೀಗ ಸಂತೋಷದಲ್ಲಿ ಕಾಲ ಕಳೆಯುತ್ತಿದ್ದಾರೆ. ಉದ್ಯೋಗ ಇಲ್ಲದೆ ಜೀವನದಲ್ಲಿ ಜಿಗುಪ್ಸೆಗೊಂಡಿದ್ದ ಯುವತಿ ಇಲ್ಲಿಗೆ ಬಂದು ಪ್ರಾರ್ಥಿಸಿ ಕರಿಗಂಧ ಹಣೆಗೆ ಹಾಕಿದ ಬಳಿಕ ಸರಕಾರಿ ಉದ್ಯೋಗ ಆಗಿದೆ. ಇದು ಎರಡು ಮೂರು ಉದಾಹರಣೆಯಾದರೆ, ಇಂತಹ ಅನೇಕ ಪವಾಡಗಳು ಇಲ್ಲಿಯ ಭಕ್ತರ ಜೀವನದಲ್ಲಿ ನಡೆದಿವೆ. ಈ ಸಾನ್ನಿಧ್ಯಕ್ಕೆ ರಾಜ್ಯದ ವಿವಿಧ ಭಾಗಗಳಿಂದ ಮತ್ತು ಹೊರ ರಾಜ್ಯಗಳಿಂದ ಭಕ್ತರು ಆಗಮಿಸುತ್ತಿದ್ದಾರೆ. ಇಲ್ಲಿ ದೈವದ ಕಾಲಾವಧಿ ಕೋಲ, ಹರಕೆ ಕೋಲ ಮತ್ತು ಪ್ರತಿ ಸಂಕ್ರಮಣದಂದು ಕೊರಗಜ್ಜನಿಗೆ ಅಗೇಲು ಸೇವೆ ನಡೆಯುತ್ತಿವೆ. ಇಲ್ಲಿಗೆ ಭೇಟಿ ಕೊಡುವ ಭಕ್ತರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ದೈವದ ಕಾರಣಿಕ ದಿನ ಕಳೆದಂತೆ ಇಮ್ಮಡಿಗೊಳ್ಳುತ್ತಿದೆ ಎಂದು ಇಲ್ಲಿಯ ಭಕ್ತರು ಹೇಳುತ್ತಾರೆ.
ಉಂದು ಎಂಕ್ಲ ನಾವು ಊರು ಕೇರಳ, ಮುಳ್ಳೇರಿಯ. ಮುಳ್ಳೇರಿಯ ಮುಳ್ಳೇರಿಯ ಎಂಕ್ಲ ಬನ್ನಗ ಎಂಕ್ಲೆನ ಒಟ್ಟಿಗೆನೆ ಅಜ್ಜಿ ಬತ್ತನ.
ಬತ್ತದು ಈಡೆಗ್ ಉಂದು ಆನಗ ಎನ್ನ ಕಂಡನಿಗೆ ಉಂದು ಆವೊಂತುಂಡು. ಅಪ್ಪ ಏನು ಪಂಡ ಅಜ್ಜೆ ಬತ್ತುತ್ತೇರೋ ಅಂಚ ಒಂಜಿ ಪ್ರಶ್ನೆ ಮೂಲು ಕಣ್ಣೀರುಲ್ಲೆರ್ ಅರ್ಟಕ್ಕೆ ಒಂಜಿ ಕೊರಗಜ್ಜೆ ಬತ್ತುಂಡು ನಿಗ್ಲೊಟ್ಟು. ಅಂಚ ಬೊಕ್ಕ ಮಾಮಿ ಮೈತಿನಡಿಕ್ಲು ಮಾತ ಬತ್ತುದು ಮೂಲು ಆರಾಧನೆ ಆಂಡ. ಇತ್ತೆ ಎನ್ನ ಕಂಡನಿ ಒಂಜಿ ಸಿಂಪಲ್ ಇತ್ತುಂಡು ಒಂಜಿ 10 ವರ್ಷ ದುಂಬು. ಐಡ್ದ್ ಬೊಕ್ಕ ಇನಿ ಎನ್ನ ಮೂಜಿ ಮರ್ಮಯಡಿಕುಲು ಬತ್ತನೆ ಬೊಕ್ಕ ಇತ್ತೆ ಮೂಲು ಇತ್ತಿನ ಇಂಚ ಎಡ್ಡೆ ಉಂಟು. ಇತ್ತೆ ಬರ್ಪುನ ಕೊಯಂಬತ್ತೂರು, ಬ್ಯಾಂಗ್ಳೂರು, ಬೊಕ್ಕ ಸಿದ್ದಾಪುರ, ಕುಶಾಲನಗರ ಮಾತ ಬರ್ಪೆರ್. ಮಡಿಕೇರಿ ತಗ್ಲು ಇಡೀ ಅಗ್ಲೆ ಬತ್ತಿನಗ್ಲೆಗ್ ಮುಲ್ಪ ಒಂಜಿ ಪ್ರಾರ್ಥನೆ ಮಲ್ತ್ ಒಂಜಿ ಬೊಟ್ಟು ಕರಿಗಂಧ ಕೊರ್ತಾನಗ ಅಗ್ಲೆ ಎಡ್ಡೆ ಆಪುಂಡು. ಬೊಕ್ಕ ಉಂಬೆ ತಡೆ ಕೊರ್ಪೆ ಇಲ್ಲಗ್ ನಿಗ್ಲೆಗ್ ಇಂಚ ಇಂಚಿನ ಮೈಟ್ ಬತ್ತಿನಗ್ಲು ಸರಯ ಬರ್ನಗ್ಲು ಮಾತ ಎಡ್ಡೆ ಆತಿರುತ್ತೆ ಮುಲ್ಪ ಪ್ರಸಾದ. ಅಂಚ ಇತ್ತೆ ಏತ ಭಕ್ತೆರ್ ಬರ್ಪೆರ್. ಒಂಜಿ 40 ವರ್ಷ ಆಂಡಿತ್ತೆ ಮುಲ್ಪ ಕೋಲ ನಡಪುನ. ಒಂಜಿ 10 14 ಅಜ್ಜನ ಪನ್ನ ಒಂಜಿ ಕೋಲ ಕೊರ್ಲೆ ನಿಕ್ಲೆಗ್. ಬೊಕ್ಕ ಮದಿಮೆ ಆತನಗ್ಲೆಗ್, ಜೋಕುಲು ಆತನಗ್ಲು ಮಾತ ಎಡ್ಡೆ ಉಂದು ಆತುಂಡು. ಜೋಕುಲು ಆತುಂಡು, ಮದಿಮೆ ಆತುಂಡು, ಬರ್ಪುನ ಪೂರ್ತಿ ಎಡ್ಡೆ ರೀತಿ ಆತು. ಅಂಚ ಆತ ಅಗ್ಲೆಗ್ ಎಡ್ಡೆ ನಂಬಿಕೊಂಡು ಈಡೆಗ್ ಬತ್ತುದು ಒಂಜಿ ಆರಾಧನೆ ಅಂತ ಅಗ್ಗೆಲ್ ಅಗೆಲ್ ಸೇವೆ ಕೋಲ ಪೂರ ಕೊರ್ಪೆರ್. ಬೊಕ್ಕ ಎಂಕ್ಲೆ ಅರಂತೋಡು ಇಂಚ ಬ್ಯಾಂಕ್ ಮುಲ್ಪ ಉಬರಡ್ಕ, ಪುತ್ತೂರು ಇಂಚಿ ಪೂರ ಬರ್ಪೆರ್. ಇಂಚಿ ಈ ಊರ್ಟು ಮರ್ಕಂಜ ಅಂಚಿ ಮಾತ ಬರ್ಪೆರ್.
ಸ್ವಾಮಿ ಕೊರಗಜ್ಜ ದೇವಸ್ಥಾನ, ಕೊಡಂಕೇರಿ ಆರಂಭ. ಇಲ್ಲಿ ನಾನು ಕೊರಗಜ್ಜನನ್ನು ಒಂದು ಸೇವೆ ಮಾಡ್ತಿದ್ದೇನೆ. ನಾನು ಇಲ್ಲಿ ಸೇವೆ ಮಾಡಿ ಬಂದು ಈಗ 6 ವರ್ಷ ಆಯಿತು ಇಲ್ಲಿ ಬಂದು. ಇಲ್ಲಿ ಅತ್ತೆ ಇದ್ದಾರೆ, ಅವರಿಗೆ ಒಂದು ನಾಲ್ಕು ಹೆಣ್ಣು ಮಕ್ಕಳು. ಹಾಗೆ ಇಲ್ಲಿ ಎಷ್ಟೋ ಈಡೇರಿಕೆ ಇಲ್ಲಿ ಈಡೇರಿದಿದೆ. ಕೆಲವು ದೂರ ದೂರದಿಂದ, ಈ ತಮಿಳುನಾಡಿಂದ, ಕೇರಳ, ಹಾಗೆಯೇ ಎಲ್ಲ ಫುಲ್ಲು ಇಲ್ಲಿಗೆ ಭಕ್ತಾದಿಗಳು ಬಂದು ಅವರ ಯಾವುದೇ ಕೋರಿಕೆ ಇದ್ದರೂ ಅದನ್ನು ಅಜ್ಜ ಈಡೇರಿಸಿಕೊಟ್ಟಿದ್ದಾರೆ. ಇಲ್ಲಿ ತಿಂಗಳು ಸಂಕ್ರಮಣ ಸಂಕ್ರಮಣ ಒಂದು 70, 80, 100ರವರೆಗೆ ಒಂದು ಅಗೆಲು ಸೇವೆ ಇಲ್ಲಿ ನಡೆಯುತ್ತಾ ಇರ್ತದೆ. ಇಲ್ಲಿ ವರ್ಷದಲ್ಲಿ ಒಮ್ಮೆ ಕೋಲ, ಹಾಗೆಯೇ ಅಡಿಕೆ ಕೋಲ. ಈ ಸಲನೂ ಅಷ್ಟೇ, ನಾಡಿದ್ದು ಫೆಬ್ರವರಿ 21, 22, 23, 3 ದಿನ ಇಲ್ಲಿ ಕೋಲ ನಡೆಯಲಿಕ್ಕಿದೆ. ಕಾಲಾವಧಿಯಾಗಿ ಅರಿಕೆ ಕೋಲ. ಇಲ್ಲಿ ನಾನು ಇಲ್ಲಿನ ಕಾರ್ಣಿಕವನ್ನು ಹೇಳಬೇಕು ಅಂತ ಇಲ್ಲ. ಇಲ್ಲಿ ಹಾಗೆಯೇ ಪಂಜುರ್ಲಿ, ಕೊರತಿ, ಪಾಸನಮೂರ್ತಿ, ಗುಳಿಗ, ಕೊರಗಜ್ಜ, ಒಟ್ಟು ಐದು ದೈವಗಳಿಲ್ಲಿ ನೆಲೆ ನಿಂತಿವೆ. ಇದು ಅಂದರೆ ಇಲ್ಲಿನ ಇತಿಹಾಸ ಅಂದರೆ ಒಂದು 40 ವರ್ಷ ದಾಟಿದೆ ಇಲ್ಲಿ. ಹಾಗೆಯೇ ಫುಲ್ಲು ಕಾರ್ಣಿಕ ಇರುವಂಥ ಕ್ಷೇತ್ರ. ಇಲ್ಲಿ ನಾವು ಇಲ್ಲಿನ ಇದನ್ನು ಹೇಳಬೇಕು ಅಂತ ಇಲ್ಲ, ಇಲ್ಲಿ ಬಂದ ಭಕ್ತಾದಿಗಳ ಅವರ ಇದರಲ್ಲಿ ಕೇಳಿದರೆ ಸಾಕು.
ಕೊಡಂಕೇರಿದ ಅಜ್ಜನಾಡ ಬತ್ತದ ಅಜ್ಜ ನಿಜ ನಂಬೊಂದುಲ್ಲೆ. ಆ ನಂಬುನ ಲೆಕ್ಕನೆ ಎಂಕ್ ಅಜ್ಜೆ ಬಗೆದು ಕೊರ್ತೆರ್. ಎನ್ನ ಮಗಲೆಗ್ ಜಾಬ್ ಮನ್ಪೆರ್. ಜಾಬ್ ಆವೊಡು ಪಂಡುದು ಏನ್ ಪಂಡೊಂದಿತ್ತೆ, ಐಕ್ ಜಾಬ್ ಆತುಂಡು. ಮಗೆಲ ಅಂಚನೆ ಒಂಜಿ ಶಾಪ್ ಪಾಡೊಂದುಲ್ಲೆರ್, ಎಲೆಕ್ಟ್ರಿಕ್ ಶಾಪ್. ಐಟ್ಲ ತೊಂದರೆ ಇಜ್ಜಿ, ಎಡ್ಡೆಡ್ ಉಲ್ಲೆ. ಇಂಚನೆ ಏನ್ ಬತ್ತೊಂದುಲ್ಲೆ ಇಡೆ ಅಜ್ಜ ನಂಬುದು.
ಮಗಳಿಗೆ ಜಾಬ್ ಆಗಿದೆ ಅಂತ ಹೇಳಿದ್ರಲ್ಲ, ಎಂತ ಎಂತ ಜಾಬ್ ಅವರಿಗೆ?
ಅಲೆಗ್ VA job ಆತುಂಡು.
ಗೌರ್ಮೆಂಟ್ ಬೇಲೆ?
ಗೌರ್ಮೆಂಟ್ ಬೇಲೆ ಆತುಂಡು. 2 ವರ್ಷ ಇತ್ತೆ ಮೂಜನೇ ವರ್ಷ ಆತುಂಡು.
ಜಾಬ್ ಆಯ್ದು ಈಡೆ ಇವತ್ತು ಪ್ರೇಯರ್ ಮಾಡ್ತಿದ್ದಾರಾ?
ಹಾಂ, ಪ್ರೇಯರ್ ಮಾಡ್ತದೆ. ಜಾಬ್ ಆಯ್ತು ಬೀಡ ಬತ್ತು ಪ್ರೇಯರ್ ಮಾಡ್ತದೆ ಹೋತೆ. ಓದುನಾಗಲ್ಲ ಓದೋಡು, ಎಡ್ಡೆ ಓದೋಡು ಬಂದು ಇಟ್ಲ ಪ್ರೇಯರ್ ಮಾಡ್ತದೆ.
ಓಳು ಇರುತ್ತೆ ಜಾಬ್ ಡಾರು?
ಇತ್ತೆ ಪಿರಿಯಾಪಟ್ಟಣ ಜಾಬ್ ಅಂತ ಐದಾತೆ. ಅಜ್ಜನಡಿಗೆ ಬರ್ತೊಂದಿಲ್ಲ, ತಿಂಗಳು ತಿಂಗಳು ಬರ್ತೇನೆ, ಬತ್ತು ಪುನಃ ಬರ್ತದೆ. ಅಜ್ಜನೇ ಅಲ್ಲಿ ಕಾಪಾಡುದು ನಮ್ಮ ಸಂಸ್ಥೆ.
ತಮಿಳೇ ಹೇಳ್ಬೇಕು. ನಾನು ತಮಿಳಿನವರು, ಸುಳ್ಯ ನಾನು. ನನ್ನ ಅಕ್ಕವ್ರಿಗೆ ನನಗೆ ಹುಷಾರಿಲ್ಲ. ಅದೇ ನಾನು ನನ್ನ ಅಕ್ಕವ கூட்டிக்கிட்டு வந்தேன். கூட்டிக்கிட்டு வந்தேன். ಈಗ இப்போ நல்லா இருக்காங்க. எனக்கும் நல்லா இருக்கு உடம்பு. இது தொந்தரவு தேவஸ்தானத்துக்கு வந்த மேலே உஷாராகிடுது. நீங்கள் சொல்லுங்கள்.
ಉದಾರ ಗಣೇಶ ಅಂದೆ. ಏನೊಂಜಿ ಅಡಿಗೆತ ಬೇಲೆ ಅಂದು ಶುರು ಮಾಡ್ತು ಇನ್ನು 6 ವರ್ಷ ಉಂಡು. ಏನೋ ದುಂಬೆ ಮೂಳು ಬತ್ತಂತುಲ್ಲೆ. ಎಂಕ್ ಗೊತ್ತಿತ್ತು ನಂಜಿ 10-30 ವರ್ಷ ಎನ್ನೊಂದೆಟ್ಟೆ ಆಂಡು ಮೂಳು ಗೊತ್ತಿತ್ತದು. ಈಗಲೇ ದುಂಬೆ ಮೂಳು ಬತ್ತಂತುಳ್ಳು, ಜ ಕೈ ಮುಗಿಯುಂಟುಳ್ಳು. ಇಂಚ ಏತೋ ಭಕ್ತಾದಿಗಳು ಬರ್ತಾರೆ, ಅಕ್ಕಳ ಕಷ್ಟ ಸುಖ ಪಂಡು ಉಂಟು. ಏತೋ ಜನ ಅಕ್ಕಳನ್ನ ಕಷ್ಟವನ್ನು ಪರಿಹಾರ ಮಾಡ್ತು ಕೊಡ್ತೇವೆ ಅಜ್ಜೆ.
ಅಂಚನೆ ಎಂಕ್ಲ ಅಂಚನೆ ಅಜ್ಜನ ನಂಬೊಂದು ಪೋಪುಣ ಬರ್ಪುಣ ಅಜ್ಜನ ನಂಬೊಂದು ಪೋಪು. ಎಂಕ್ಲೆಗ್ಲ ಅಂಚೆ ಅಜ್ಜ ಎಡ್ಡೆ ಸಾದಿ ತೋಜ್ಪಾದ್ ಕೊರ್ಪೆರ್. ಅಂಚ ವರ್ಷಗೊರ ಜಾತ್ರೆ ಆಪುಂಡು, ಅಜ್ಜನ ಕೋಲ ಆಪುಂಡು. ಐಕ್ಲ ಏತೋ ಜನ ಸೇರ್ಪೆರ್. ತಿಂಗೊಳುಗೊರ ಸಂಕ್ರಮಣ ಸುಮಾರು 600 ಜನತ ಮುಟ್ಟ ಸೇರ್ಪೆರ್. ಅಗೆಲ್ ಒಂಜಿ 100 ಜನ ಮುಟ್ಟ ಸೇರ್ಪುಂಡು.
3 ವರ್ಷ ಆಯ್ತು ನಾವು ಬರೋದು. ನಮ್ಮ ಕಷ್ಟ ಎಲ್ಲ ಪರಿಹಾರ ಮಾಡ್ತಾ ಉಂಟು ಸ್ವಾಮಿ. ನಾವು ಸುಮಾರು ಸತಿ ಆಯಿತು ಬರೋದು ಹೋಗೋದು. ತುಂಬ ಕಷ್ಟದಲ್ಲಿದ್ದರು ನಾವು. ಅಜ್ಜ ಸ್ವಾಮಿನಲ್ಲಿಗೆ ಬಂದ ಮೇಲೆ ನಾವು ಚೆನ್ನಾಗಾಗಿದ್ದೀವಿ. ಇನ್ನು ಮುಂದಕ್ಕೆ
ನಿಮಗೆ ಏನು ಕಷ್ಟ ಆಗಿತ್ತು, ಎಂತ ಪರಿಹಾರ ಆಗಿದೆ?
ನಮಗೆ ಕ್ಯಾನ್ಸರ್ ಎಲ್ಲ ಬಂದಿತ್ತು ನಮಗೆ. ನಾನು ಕಿದ್ವೈ ಹಾಸ್ಪಿಟ್ಲಿಗೆ ಹೋಗುವಾಗ ಇಲ್ಲಿ ಬಂದು ಹರಕೆ ಮಾಡಿ ನಾವು ಹೋಗೋದು. ಬರುವ ಇನ್ನು ಫೆಬ್ರವರಿಲಿ ಹೋಗಬೇಕು. ಇಲ್ಲಿಗೆ ಬಂದ ಮೇಲೆ ಹೋಗೋದು ನಾವು.
ಅಲ್ಲಿ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಅಂತ ಹುಷಾರಾಗಿ?
ಹುಷಾರಾಗುಂಟು. ಇಲ್ಲದೆ ಸ್ಕ್ಯಾನಿಂಗ್ ಎಲ್ಲ ಮಾಡಲಿಕ್ಕಿತ್ತು. ಈಗ ಸುಮಾರು ವರ್ಷ ಆಯಿತು ಇಲ್ಲಿಗೆ ಬಂದು ಹೋದ ಮೇಲೆ ಸ್ಕ್ಯಾನಿಂಗ್ ಏನಿಲ್ಲ. ನಾವು ಇಲ್ಲಿ ಬಂದು ನಾರ್ಮಲ್ ಇಲ್ಲಿ ಬಂದು ಬೇಡಿ ಹೋಗೋದು ಸ್ವಾಮಿನ. ಮತ್ತೆ ನಮಗೊಂದು ಇರಲಿಕ್ಕೆ ಮನೆ ಇಲ್ಲ. ಸುಮಾರು ಟೈಮ್ ಆಯಿತು ಒದ್ದಾಡೋದು. ಇನ್ನೊಬ್ಬರ ಲೈನು ಅಲ್ಲಿ ಇಲ್ಲಿ ಅಂತೇಳಿ ಸುತ್ತಿ ಸುತ್ತಿ ನಮಗೆ ಸಾಕಾಯಿತು. ಮತ್ತು ಈಗ ಸ್ವಾಮಿ ನಮಗೆ ಒಂದು ಅದು ಭಾಗಮಂಡಲ ಸೈಡು ಚಟ್ಟಿಮನೆಯಲ್ಲಿ ಒಂದು ಜಾಗ ಮಾಡಿ ಕೊಟ್ಟಿದ್ದಾರೆ. ಅದು ಇವತ್ತು ನಾಳೆ ಅಂತ ಕೊಡ್ತೀವಿ ಅಂತ ಉಂಟು, ಆಗ್ತಾ ಉಂಟು, ಎಲ್ಲ ಆಯಿತು ಅಲ್ಲಿ. ಇನ್ನು ಮನೆ ಒಂದು ಕೊಡ್ಲಿಕ್ಕೆ ಉಂಟು. ಇಲ್ಲಿಗೆ ಬಂದಿದ್ದಕ್ಕೆ ನಮಗೆ ನಾವು ಒಳ್ಳೆಯದಾಗಿದ್ದೀವಿ.
ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಅಂದರೆ ನಿಮಗೆ ಎಂತ ಕ್ಯಾನ್ಸರ್, ಯಾವ್ದು ಕ್ಯಾನ್ಸರ್ ನಿಮಗೆ?
ನನಗೆ ಗರ್ಭಕೋಶ.
ಹೌದಾ? ಆಪರೇಷನ್ ಎಲ್ಲ ಆಗಲಿಲ್ಲ?
ಎಲ್ಲ ಆಗಿದೆ.
ಬಂದ ಮೇಲೆ ಎಲ್ಲ ನಾರ್ಮಲ್.
ಸುಳ್ಯದಲ್ಲಿ ಹೋಗಿ ಆಪರೇಷನ್ ಆಗಿ, ಹಂಗೆ ಬೆಂಗಳೂರಿಗೆ ಹೋಗಿ ಅಲ್ಲಿ ಕಿದ್ವಾಯಿ ಹಾಸ್ಪಿಟ್ಲಲ್ಲಿ ಒಂದು 5 ತಿಂಗಳು ಇದ್ದೆ. ಈಗ 2014ನೇ ಇಸ್ವಿಗೆ ನನಗೆ ಕ್ಯಾನ್ಸರ್ ಆಗಿದ್ದು. ಅಲ್ಲಿಂದ ಈಗ ಅಲ್ಲಿಗೆ ಹೋಗ್ತಾ ಇರೋದು.
ಎಲ್ಲಿಗೆ?
ವರ್ಷ ವರ್ಷ ಹೋಗ್ತಾ ಇದ್ವಿ ಕಿದ್ವಾಯಿಗೆ. ಪರವಾಗಿಲ್ಲ, ಚೆನ್ನಾಗಿದೆ, ನಾರ್ಮಲ್ ಆಗಿ ಚೆನ್ನಾಗಿದೆ.
ಅಲ್ಲ, ವರ್ಷ ವರ್ಷ ಎಂತಕ್ಕೆ ಹೋಗುದು ಈಗ?
ಚೆಕಪ್ಗೆ.
ಚೆಕಪ್ ಈಗಲೂ ಉಂಟಾ ಚೆಕಪ್?
ಹೌದು.
ಊರುಲಾಗ್ಲೆನಲ ಒಂಜಿ ಅಂಗಿಲ್ ಹಿರಿಯರ್ನವಳ ಒಂದು ಅಪಗ ಇನಿ ಪೂಜೆ ಅನೇಕ ರೀತಿದ ಪೂಜೆ ಇನಿ ಮಾಲ್ಪನ ಅಡಿಗೆ ಅನೇಕ ರೀತಿಯ ಮಹಿಳೆ ಆ ಮಹಿಳೆನು ಮಲೆ ಎಡ್ಡೆ ರೀತಿ ಎಡ್ಡೆ ಐನು ಸ್ವೀಕಾರ ಮಲ್ಪೊಡು ಏನು ನಮ್ಮ ಅಪಗ ಇನಿ ಜಾಗದ ಧರ್ಮದೈವಲ್ಲ ದುಂಬುದೀರ್ತು ಎಂಚನೆ ಗುರಿದಾಗಲಿ ನಮ್ಮ ತೋಕರ ಮಂತ್ರಾದಿಗಳು ದುಂಬುದೀರ್ತು ಈ ಸೀಮೆ ಟೆಂಕ್ಲೇನ ರಕ್ಷಣೆ ಮಲ್ಪುನಂಚಿನ ತುಡಿಕನಾಡು ವಾಸನ ಮೂರ್ತಿಯಪ್ಪ ಮಲ್ಲಿಕಾರ್ಜುನ ಸ್ವಾಮಿಲ ದುಂಬುದೀರುಂಟು. ಮಾಡಟು ಉಳ್ಳಾಗ್ಲೆಲ್ಲ ಉರ್ವರ ಬಂಡು ದೇವಗಳೆಲ್ಲ ದುಂಬುದಿರುಂಟು. ಕರಂಜ ಸತ್ಯೇಶ್ವರ ಸ್ವಾಮಿ ಕರಿಕೃಷ್ಣ ಸ್ವಾಮಿಲ ದುಂಬುದಿತ್ತು. ಧರ್ಮಸ್ಥಳ ಅಣ್ಣಪ್ಪ ಸ್ವಾಮಿಲ ಮಂಜುನಾಥ ಸ್ವಾಮಿಲ ದುಂಬುದಿತ್ತು. ಎನ್ನ ಸೂತ್ರದಲ್ಲ ಇತ್ತಿನ ಕೊರ್ತಿಯಪ್ಪೆಲ್ಲ ಹಲ್ಲುರ್ತಿಯಪ್ಪೆಲ್ಲ ಗಡಿಗೆಟ್ಲ ಗಡಿಗೆ ರಂಜಿಲ್ಲ ದುಂಬುದಿರುತ್ತೆ. ಸ್ವಾಮಿ ಸರ್ಲ ಒಟ್ಟು ದೀವನೆ ಪೊರ್ಲು ಬಳಿಗಡೆ ಸ್ವೀಕಾರ ಮಾಡ್ತದೆ. ಒವ್ವೊಂಜಿ ಕುಂದು ಬರ್ತಿದ್ದೆ ಎನ್ನ ಸಂಸಾರದ ಎಂಚಿನ ಕುಂದು ಬರ್ತಿದ್ದೆ ರಕ್ಷಣೆ ಮಾಡ್ಕೊಂಡ ಪುಣ್ಯವಿತ್ತಿ ಆಗೋಡ.
ಮೂರು ಬನ್ನಿ, ಮೂರು.
ರಕ್ಷಣೆ ಮಾಡಿಕೊಡುದು ನಮ್ಮ ಈ ಜಾಗ ಧರ್ಮದೈವೆಲ್ಲ ತುಂಬ ಇರ್ತಂಚನೆ ನಮ್ಮ ನಮ್ಮ
ಹಾಂ ಹಾಂ.
ಸ್ವಾಮಿ ಸರ್ಲ ಒಟ್ಟಿದೇನೆ ಪನ್ಪುಣದಾಯ್ತಿ ಅಂತ ಘಟದ ಘಟದ ಒಂದು ಕಾವೇರಮ್ಮನ ಮಣ್ಣು ಬತ್ತದ ಬತ್ತು ಬಿಡಲು ಇನ್ನ ಅನ್ಪುಣದಾಯ್ತಿ ಅಂತ ನಾನು ಹೊನ್ನ ಈ ಸಂಸಾರಕ್ಕೂ ಏಳು ನಾಡ ಎಲ್ಪದವರು ಸುಖತ ಬರಿ ಬಾಕಿಲಿದ್ದಿ ಅಪ್ಪಗಾಗ್ಲಿ ಮುಲ್ಪ ಬತ್ತಿದಾನಾಗ ಪಂಡೋರ್ಲದಾಯ್ತಿ ಅಂತ ನೀಲೊಂಜಿ ಸಲ್ಪೇಲಿ ಕೊರು ನಡ್ತು ಒಳ್ಳೆ ಅಜ್ಜಾಗಿ ಅಂಚನೆ ನೀ ಅಗ್ಲು ಕುಟುಂಬ ಸಮೇತ ಬತ್ತಿದ್ದು ಅಜ್ಜಾಗ ಒಂಜಿ ಅಗೆಲು ನಡ್ತಾ ಉಂಟೇರು. ಆ ಅಗೆಲ್ ಎಂಚ ಸ್ವೀಕಾರ ಮಾಡ್ತಾನೆ ಅವೇಲಿ ಕೊಂಡೆ ಆ ಪೊನ್ನಾಯಿ ಸಂಸಾರ ಎಡ್ಡೆ ರೀತಿ ಎಡ್ಡೆ ಮತ್ತಿಟ್ಟು ಒವ್ವೊಂಜಿ ವಿಘ್ನ ವರತನಂಚನೆ ರಕ್ಷಣೆ ಮಾಡ್ತಾರೆ ನಂಬುನ. ಅಪಗ ಇನ್ನಿ ಜಾಗೆಟ್ ಧರ್ಮದೈಯೊಲ್ಲ ದುಂಬುದಿರ್ತು ಅಂಚನೆ ಗುರಿರಾಗ್ಲು ನಂಬುನ ದುಂಬುದಿರ್ತು ತೊಡ್ಕನಾಡು ವಾಸನ ಮೂರ್ತಿ ಮಲ್ಲಿಕಾರ್ಜುನ ಸ್ವಾಮಿ ಎಲ್ಲ ದುಂಬಿಡುವಂತ ಮಾಡೋದು ಉಳ್ಳಾಗ್ಲೆಲ್ಲ ಉಳ್ಳಾರು ಒಳ್ಳೆದು ನೂತೊಂಜಿ ದೇವಗಳೆಲ್ಲ ದುಂಬಿಡುವಂತ ಪೆರಜ ಸಾಧ್ಯೇಶ್ವರ ಸ್ವಾಮಿ ಗಣಪತಿ ಸ್ವಾಮಿ ಎಲ್ಲ ದುಂಬುದಿರ್ತು ಧರ್ಮಸ್ಥಳ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಎಲ್ಲ ದುಂಬಿರ್ತು ಎನ್ನ ಗುರಿರಾಗ್ಲು ಬರ್ಬರ್ಪುನ ದೆಯ್ಯೋಗ್ಲೆಲ್ಲ ಆ ಕೊರ್ತಿಯಪ್ಪೆಲ್ಲ ಮಲ್ಲೂರ್ತಿಯಪ್ಪೆಲ್ಲ ಗದಿಗೆಡ್ಲ ಗದಿಗೆದಂಜಿಲ್ಲ ದುಂಬಿಡುವಂತೆ ಸ್ವಾಮಿ ಸಾರ್ಲ ಹೊಟ್ಟೆದೇನೆ ಆಗ್ಲೇ ಗುರಿರಾಗ್ಲು ಬರ್ಪುನ ದೆಯ್ಯೋಗುಲ್ಲ ಸಾರ್ಲ ಹೊಟ್ಟೆ ದೆಯ್ಯ ತಡೆ ಬೈರು ಕಟ್ಟುಗಳ ಸದಿದೇನು ಪತ್ತಿ ವಿರಳು ಸರ್ಪೆಲ್.
ಗುಪ್ಪದಂಗದರ ಮಡಕೆ ಕಲಿ ಕೊರತು ಪತ್ತೆರಡು ವಂದನೆ ಮಾಡ್ತೀನಿ ಪಂಡವನ್ನ ಆಯ್ತು ಅಣ್ಣ ಅದು ಅಣ್ಣ ಒಂಜಿ ಕೆಲಸ ಕಾರ್ಯ ನಡಪಾವಂತಿರ ಪಗ ಐನೊಂಜಿ ಪೊರ್ಲು ಕೊಳಿಗಡೆ ಐನೊಂಜಿ ನಡಬಾದ ಕೊರ್ನ ಇತ್ತಿನ ಅಜ್ಜನ ಕಲ್ಲಾ ಗುಂಡೊಡೊಂಜಿ ಎಡಬೈದಲ್ಲಿ ಗುಪ್ಪದಂಗದರ ಮಡಕೆ ಕಲಿ ಕೊರೊಣ್ ಪವಂತ ಪಣ್ಣಂಚಿನ ಬಾದರ ಅಪಗ ಇನ್ನಿ ಆ ಪಣ್ಣಂಚಿನ ಬಾದರನ್ನು ಒರಿತ ಕಟ್ಟದರ ಅವೇ ಪ್ರಕಾರ ಇರ ಕಲ್ಲಾ ಗುಂಡೊಟು ಆ ಜಡಬೈದಲ್ಲಿ ಎತ್ತ ಉಂಡರಪ್ಪ ನಾನು ತುಂಬುಗಳತೆ ಆಗ್ಲು ಒವ್ವೇ ಒಂಜಿ ಕಾರ್ಯ ನೆಂಟಿತ್ತಲ್ಲ ಆ ಕಾರ್ಯನು ಬೊರ್ಲು ಬಳಿಗಡಗಲೆ ನಡಬಾದು ಕೊರ್ತು ಇಂಚನೆ ಅಗಲ ಕೈಟು ಇರ್ರ ಕಳ್ಳ ಗುಂಡೋಟ ಆ ಜಡಬೈದಲ್ಲಿ ಗುಪ್ಪದಂಗದರ ಮಡಕೆ ಕಲಿ ಅಂಚನೆ ಆ ಕಟ್ಟುಗದ ಎತ್ತವಣ್ಣಂಚಿನ ಪುಣ್ಯಕೀರ್ತಿ ಕೋಡದತ್ತು ಗುರುಗಳ ಸಾಂತರ ಪದ ಸಾರ್ಲ ಪಟ್ಟಜ್ಜ. ಬೇರೆ ಮಾಡ್ದೊಂದು ಅಪಗ ಅಂಗಡಿ ಪೂರ ಅವು ಒಂದೊಂದು ಉಂಡು. ಅಪಗ ಅಗಲೆ ಮಣ್ಪುಣಂಚಿನ ಬೇರೆ ಅವಡು ಅಗಲೆ ಪೋಪುನಲ್ಲೇ ಅವಡು ಬರ್ಪುನಲ್ಲೇ ಅವಡು ಒವ್ವೇ ಒಂಜಿ ತೊಂದರೆ ಅಂತ ಪೊರ್ಲು ಬಳಿಗಟ್ಟು ನಡಬಾದು ಕೊರಡು. ಈ ಸಂಸಾರಕ್ಕೆ ಬರ್ಪುನಂಚಿನ ಒವ್ವೇ ಒಂಜಿ ಕಷ್ಟ ಇತ್ತಲ್ಲ, ಕಷ್ಟ ಉಳ್ಳತೆ ದೂರ ನೀಕತು ಕೋರಡು ಬಣದಾಗ ಅಜ್ಜಡ ಬಂದಗಳು ವಂದನೆ ಮಾಡ್ತೀನಿ ಪಂಡವನ್ನ ಅಂಚನೆ ಪೊರ್ಲು ಪೊಳ್ಳಿಗಟ್ಟೆ ಅಗಲ ಕೊರ್ನಂಚಿನ ಚಡಪೈ ಜಲ್ನಿ ಸ್ವೀಕಾರ ಎಂಚ ಮಾಡ್ತಾರ ಅವೇ ಪ್ರಕಾರ ಈ ಸಂಸಾರ ಬೆಳಗಾದ ಕೊರ್ಪುನಂಚಿನ ಪುಣ್ಯಕೀರ್ತಿ ಕೋಡದತ್ತು ಗುರುರೇಗ್ಲೆಗಳ ಸಾಂತರ ಪದವು ಸಾರ್ಲ ಪಟ್ಟಜ್ಜ.